ಶ್ರೀಮತ್ ಸಚ್ಚಿದಾನಂದ ಗುರು ಪರಬ್ರಹ್ಮಣೇ ನಮಃ. ನತಾಸ್ಮಿ ತ್ರಿಗಜದ್ವಂದೇ ನಮಸ್ತೆ ಲೋಕನಾಯಕಿ ನಮಸ್ತೆ ವಿಶ್ವಜನನಿ ಐಮವತ್ತೆ ನಮೋಸ್ತುತೇ. ದೇವಿ ಮಹಾತ್ಮೆಯ ಒಂಬತ್ತನೇ ಅಧ್ಯಾಯ ಪ್ರಾರಂಭ. ಇಂದ್ರ ಮೊದಲಾದ ದೇವತೆರು ಕೂಡ ಮಹಾಲಕ್ಷ್ಮಿಯನ್ನು ವೇದ ವೇದಗಳಿಂದ ಸ್ತುತಿಸಿದ ಅಧ್ಯಾಯವಿದು ಶುಕ್ರೋದಯ ಸ್ತುತಿ. ಇಂದ್ರ ಮೊದಲಾದವರು ಮಹಾ ಹರುಷದಿಂದ ವೇದಾಂತ ಪ್ರಮಾಣದಲ್ಲಂದು ಸ್ತುತಿ ಮಾಡಿದರು ಮಹಾಲಕ್ಷ್ಮಿಯನ್ನು ನಲುವಿನಲಿ, ಮಹಾಲಕ್ಷ್ಮಿಯನ್ನು ನಲುವಿನಲಿ. ಹೊರಗೆ ಮಹಿಷನು ಇಂದ್ರ ಮೊದಲಾಗಿರುತ್ತಲಿಹ ದೇವತೆಗಳು ತಮ್ಮ ತಮ್ಮ ಗೆರೆಗೆ ಕೈ ಮುಗಿದಾಗ ಪರದೇವತೆಯ ನೋಡುತ್ತಾ ಪರಮ ಪುಳಕಾಶುಗಳಲ್ಲೆಂದುಚ್ಚರಿಸಿದರು ವೇದಾಂತ ವಾಕ್ಯವ. ಕರುಣೆ ಭಕ್ತ ದೀನೆ ಎಂದನ ತಲಾಗಲ ಮರಗಣಂ ಎಂದನ ತಾಗಲ ಮರಗಣ ಎಂದನ ತಾಗಲ ಮರಗಣ. ಮಹಿಷನು ಮಡಿಯಲು, ಹೊರಗೆ ಮಹಿಷನು, ಹೊರಗೆ ಅಂದ್ರೆ ಮಡಿಯಲು ಸಾಯಲು, ಹೊರಗೆ ಮಹಿಷನು ಇಂದ್ರಾದಿ ದೇವತೆಗಳು ನಮಿಸಿ ಕೈ ಮುಗಿದು ಪರದೇವತೆಯನ್ನು ಚಿತ್ತವಿತ್ತು ನೋಡುತ್ತಾ ರೋಮಾಂಚನಗೊಳ್ಳುತ್ತಾ ಆನಂದದಿಂದ ಕಣ್ಣೀರನ್ನು ಸುರಿಸುತ್ತಾ ಉಪನಿಷತ್ತುಗಳನ್ನು ಕರುಣೆ ಭಕ್ತಾದೀನೆ ನಮೋ ನಮೋ ದೇವಿ ಎಂದು ಸ್ತುತಿಸಿದರು. ಅಮರಗಣರು ದೇವಿ ಎಂದು ಸ್ತುತಿಸಿದರು. ಕರುಣೆ ಭಕ್ತಾದೀನೆ. ನಿನ್ನಿಂದುದು ಲುದಿಸಿದವು ತ್ರಿಗುಣಗಳು, ನಿನ್ನಿನಿಂದ ಅವತರಿಸಿದರು ಹರಿಹರರು, ನಿನ್ನ ಚರಣದ ರೇಣು ಬಲದಲ್ಲಿ ಜಗವ ಪಾಲಿಪರು. ನಿನ್ನ ಸೂತ್ರದ ಗೊಂಬೆ ದಿವಿಜರು, ನಿನ್ನ ಸೂತ್ರದ ಸರ್ವಜೀವರು, ನಿನ್ನ ಸೂತ್ರದಿ ಸರ್ವ ಜಗವಿಹುದೆಂದುದ ಮರಗಣ ವೆಂದುದ ಮರಗಣ ಜಗವಿಹುದೆಂದುದ ಮರಗಣ. ನಿನ್ನಿಂದ ಉದಿಸಿದವೇ ಸತ್ವ ರಜ ತಮಗಳು, ನಿನ್ನಿಂದ ಹುಟ್ಟಿದ್ದಾರೆ ಹರಿಹರ ಹಜ ಬ್ರಹ್ಮರು. ನಿನ್ನ ಪಾದದ ಧೂಳಿನ ಬಲದಿಂದ ಜಗತ್ತಿನ ಕಾರ್ಯ ನಡೀತಾ ಇದೆ. ದೇವತೆಗಳು ನಿನ್ನ ಆಜ್ಞೆಯಲ್ಲಿರುವ ಗೊಂಬೆಗಳು, ಸರ್ವ ಜೀವರು ಸರ್ವ ಜಗತ್ತು ನಿನ್ನ ನಿಯಮದಂತೆ ನಡೀತಿರುವುದು. ನಿನ್ನ ಸೂತ್ರದ ಗೊಂಬೆ ದಿವಿಜರು, ನಿನ್ನ ಸೂತ್ರದ ಸರ್ವ ಜೀವರು, ನಿನ್ನ ಸೂತ್ರದ ಸರ್ವ ಜಗವಿಹುದೆಂದುದ ಮರಗಣಂ ಜಗವಿಹುದೆಂದುದ ಮರಗಣ ಜಗವಿಹುದೆಂದುದ ಮರಗಣ. ನಿನ್ನ ತೇಜಸ್ಸುಗಳೇ ಜೀವರು, ನಿನ್ನ ತೇಜಸ್ಸುಗಳೇ ಶಿವರು, ನಿನ್ನ ತೇಜಸ್ಸುಗಳೇ ನಾನಾ ತತ್ವಭೂತಗಳು, ನಿನ್ನ ತೇಜಸ್ಸುಗಳೇ ವ್ಯವಹಾರ, ನಿನ್ನ ತೇಜಸ್ಸುಗಳೇ ಚೇತನ, ನಿನ್ನ ತೇಜವೇ ಸರ್ವನಿ ಸತ್ಯಂದುದ ಮರಗಣ ಸತ್ಯಂದುದ ಮರಗಣ ಸತ್ಯಂದುದ ಮರಗಣ.
ನಿನ್ನ ತೇಜಸ್ಸು ಅಂದ್ರೆ ಪ್ರಕಾಶ, ನಿನ್ನ ಪ್ರಕಾಶವೇ ಹರಿವು, ಶಿವರು, ಜೀವರು, ಮೂವತ್ತಾರು ತತ್ವಗಳು ನಿನ್ನ ಪ್ರಕಾಶಗಳು. ನಿನ್ನ ಪ್ರಕಾಶಗಳೇ ಪಂಚಮಹಾಭೂತಗಳು ಆಗಿದ್ದಾವೆ. ಜಗತ್ತಿನ ಸರ್ವ ಪ್ರಾಣಿಗಳು ನಿನ್ನ ಪ್ರಕಾಶ, ಸರ್ವ ಶಕ್ತಿಗಳು ನಿನ್ನ ಪ್ರಕಾಶ, ನಿನ್ನ ತೇಜಸ್ಸು, ಸರ್ವ ವ್ಯವಹಾರಗಳೇ ನಿನ್ನ ತೇಜಸ್ಸು, ಸರ್ವ ಬೆಳಕುಗಳು ತತ್ವಭೂತಗಳು ನಿನ್ನ ತೇಜಸ್ಸು, ಸರ್ವ ರಾಜರ ವಸ್ತು ಒಡವೆ ವೈಭೂರ್ಯಗಳೆಲ್ಲವೂ ನಿನ್ನ ನಿನ್ನದೇ. ನಿನ್ನ ಅರಿವಿನಿಂದಾಗಿರುವುದು ನೀನೆ ಸದಾ ಇರುವಳು. ನಿನ್ನ ತೇಜಸ್ಸುಗಳೇ ಚೇತನ, ನಿನ್ನ ತೇಜಸ್ಸುಗಳೇ ಜೀವನಿ, ನಿನ್ನ ತೇಜಸ್ಸುಗಳೇ ವ್ಯವಹಾರ. ಸತ್ಯೆಂದು ದಮರಗಣಂ, ಸತ್ಯೆಂದು ದಮರಗಣಂ, ಸತ್ಯೆಂದು ದಮರಗಣಂ. ನಾನಾ ಗುಣಗಳು ನೀನೆ ತೋರುವ, ನಾನಾ ಚೇಷ್ಟೆಯು ನೀನೆ ಕ್ರಿಮಿ ಪಶು, ನಾನಾ ಸಂಶಯ ನೀನೆ, ನಾನಾ ಅರ್ಥಗಳದುವೆ ನೀನೇ, ನಾನಾ ಭಕ್ತಿಯು ನೀನೆ ಇರುತಿಹ, ನಾನಾ ಮತಗಳು ನೀನೆ ಬೇದಿಹ, ನಾನಾ ಜಾತಿಯು ನೀನೆ ನೀ ಎಂದು ದಮರಗಣ, ಎಂದು ದಮರಗಣ. ಶಬ್ದ, ಸ್ಪರ್ಶ, ರೂಪ, ರಸ, ಗಂಧಗಳೆಂಬ ಗುಣಗಳು ನೀನೇ. ಕ್ರಿಮಿ ಪಶು ಮೊದಲಾದ ಎಂಬತ್ನಾಲ್ಕು ಜಂತು ಜೀವರಾಶಿಗಳು ನೀನೇ. ಅನೇಕ ಸಂಶಯಗಳು, ನಿಶ್ಚಯಗಳು, ನಾಮ ರೂಪಗಳು, ವೇದಾದಿ ಭೇದಗಳು ನೀನೇ. ಸರ್ವ ಅನೇಕ ಭಕ್ತಿಗಳು ನೀನೇ. ದ್ವೈತ, ಅದ್ವೈತ, ಶಕ್ತಿ ವಿಶಿಷ್ಟಾದ್ವೈತ, ವಿಶಿಷ್ಟಾದ್ವೈತದ ಮತಗಳು ನೀನೇ. ನಾನಾ ಜಾತಿಗಳು ನೀನೇ. ನಾನಾ ಭಕ್ತಿಯು ನೀನೇ ಇರುತಿಹ, ನಾನಾ ಮತಗಳು ನೀನೇ ನೀನೇ, ನಾನಾ ಜಾತಿಯು ನೀನೇ ನೀನೇ ಎಂದು ದಮರಗಣಂ, ಎಂದು ದಮರಗಣಂ. ಸತಿಯು ಪುರುಷನು ನೀನೇ ಹಾಗಿಯ, ಸುತರು ಎಂಬುರು ನೀನೇ ನೆರೆದಿಹ, ಅತಿ ಬಳಗಗಳು ನೀನೇ, ಮದುವೆಯ ಮುಂಜಿಯದು ನೀನೇ, ಸತತ ಮಾಡುವ ಕರ್ಮವದು ನೀ, ಅತಿ ಬಹಳ ಐಶ್ವರ್ಯ ನೀನೆ, ಇತನು ಅಹಿತನು ದೇನು ದಿಟ ದಿಟವೆಂದು ದಮರಗಣಂ, ದಿಟ ದಿಟವೆಂದು ದಮರಗಣ, ದಿಟ ದಿಟವೆಂದು ದಮರಗಣಂ. ಸತಿಯು ನೀನೇ, ಹೆಂಡತಿ ನೀನೆ, ಗಂಡ ನೀನೆ, ಪುರುಷನು ನೀನೇ, ಸ್ತ್ರೀಯು ನೀನೇ, ನೀನೇ ಆಗಿಯ ಸುತರು ನೀನೇ, ಮಕ್ಕಳು ನೀನೇ, ನೆರೆದಿಹ ಅತಿ ನಮ್ಮ ಬಳಗಗಳು ನೀನೇ, ಮದುವೆಯು ನೀನೇ, ಮುಂಜಿಯು ನೀನೇ, ಸತತ ಮಾಡುವ ಕರ್ಮಗಳು ಬಿಡದೆ ಮಾಡುವ ನಾನಾ ಕರ್ಮಗಳು ನೀನೇ, ಅತಿ ಬಹಳ ಐಶ್ವರ್ಯ ನೀನೇ. ಬೇರು, ಬೊಡ್ಡೆ, ಟೊಂಗೆ, ಎಲೆ, ಕಾಯಿ, ನೀರು, ತೊರೆ, ಬುರುಗು ನಿನ್ನ ಲೀಲಾ ಮಾತ್ರವೇ ಜಗದ್ರೂಪಗಳು ಎಲ್ಲವೂ ನೀನೇ ನೀನೇ, ಅತಿಶಯ ವಸ್ತುವೇ ನೀನೇ ಎಂದು ದಮರಗಣ, ಎಂದು ದಮರಗಣ.
ನೋಡಿ, ದೇವತೆಗಳನ್ನ ಯಾವ ರೀತಿ ಸ್ತುತಿಸ್ತಾ ಇದ್ದಾರೆ ದೇವತೆಗಳೆಲ್ಲರೂ ದೇವಿಯನ್ನ. ಇಹ ಪರವು ಅದು ನೀನು ಚರಿಸುತ್ತ, ಲಿಹ ಮರುತವದು ನೀನು ಹರಿವುತ, ಲಿಹ ಜಲವು ಅದು ನೀನು ಅಗ್ನಿಯು ಆಗಸವು ನೀನು. ಬಹಳ ಮೂರ್ಖನು ನಾನು ನಾನಾ, ಬಹಳ ಜ್ಞಾನಿಯು ನೀನು ನೀನು, ಬಹಳ ಸಾಕ್ಷಿಯು ನೀನೇ ನೀನೇ ಸರ್ವೆಂದುದ ಮರಗಣ ಎಂದುದ ಮರಗಣ ಎಂದುದ ಮರಗಣ. ಇಲ್ಲಿರ್ತಕ್ಕಂಥ ಚರಿತ್ರೆಗಳು ನೀನೇ, ಓದುತ್ತಿರುವನು ನೀನೇ, ಕೇಳುತ್ತಿರುವನು ನೀನೇ, ಎಲ್ಲವೂ ನೀನೇ. ಇರುತ್ತ ಮರುತವದು ನೀನೇ ಅಂದ್ರೆ ಮರುತ ಅಂದ್ರೆ ಗಾಳಿ, ಗಾಳಿಯು ನೀನೇ, ಹದಿನಾಲ್ಕು ಲೋಕಗಳು ನೀನೇ, ಆಕಾಶ ನೀನೇ, ವಾಯು ನೀನೇ, ಅಗ್ನಿ ನೀನೇ, ನೀರು ನೀನೇ, ಬೆಂಕಿ ನೀನೇ, ದಡ್ಡರು ನೀನು, ದಡ್ಡರು ನಾವು, ಜ್ಞಾನಿಗಳು ನೀನು, ಸರ್ವ ಸಾಕ್ಷಿಯು ನೀನೇ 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 ನೀನೇ, ಸರ್ವ ಜೀವಾದಿ ಭೋಗಾದಿ ಯೋಗಾದಿಗಳು ನೀನೇ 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 ಎಂದು ದಮರಗಣ ಎಂದು ದಮರಗಣ. ಸುಡದ ತೋಯದ ಕರಗದ ಗಣದ ಸಡಲಿ ಹೋಗದ ವರ ಒಳಗೆ ಬೆಳಗಿಡಿಕಿರಿದು ತುಂಬಿರಲು ಅದರೊಳಾಂತಾಂಶಗಳು ನೀನೇ. ಕಿಡಿಯು ಮಾತ್ರವೇ ತೇಜ ಧರಿಸಿದ ಬಿಡದೆ ಒಳೆಯುವ ಅಗ್ನಿ ರವಿ ಶಶಿ ಎಡಬಿಡದ ತೇಜಸ್ಸುವೇ ನೀನೆಂದುದ ಮರಗಣ ಎಂದುದ ಮರಗಣ. ಒಳೆಯುವ ಅಗ್ನಿ ರವಿ ಶಶಿ ಎಡಬಿಡದೆ ತೇಜಸ್ಸುವೆ ನೀನೆಂದುದ ಮರಗಣ. ಅಗ್ನಿ ಮೊದಲಾದವುಗಳಿಂದ ವಿಕಾರವಾಗುವ ಪ್ರಕಾಶಗಳು ನೀನೇ, ಒಳ ಹೊರಗೆ ಪರಿಪೂರ್ಣವಾಗಿ ತುಂಬಿರುವವಳು ನೀನೇ, ಅನಂತನಂತ ಭಾಗದಲ್ಲಿ ನೀನೇ, ಕಿಡಿ ಮಾತ್ರವೂ ಧರಿಸಿದರೆ ನೀನೇ, ಸೂರ್ಯ ಚಂದ್ರ ಅಗ್ನಿ ವಿದ್ಯುತ್ ಮೊದಲಾದ ಪ್ರಕಾಶಿಸುವಳು ನೀನೇ, ಜಗತ್ತಿನ ಸರ್ವ ಪ್ರಕಾಶಗಳೆಲ್ಲವೂ ನೀನೇ ಆಗಿದ್ದೀಯ ನೀನೇ ಆಗಿದ್ದೀಯ ಎಂದು ಮರಗಣ. ಸರ್ವ ಸಾಕ್ಷಿಯು ನೀನೆ ನೀನೆ, ಸರ್ವಭೂತಳು ನೀನೆ ನೀಮಹ, ಸರ್ವಚೇತನ ನೀನೆ, ಪಾದಾಂಗುಷ್ಟಗಳು ನೀನೇ, ಸರ್ವ ಕಾರಣ ನೀನೆ ನೀನೆ, ಸರ್ವತೋಮುಖ ನೀನೆ ನೀನೆ, ಸರ್ವನಾಮವು ನೀನೆ ನೀನೆ ಎಂದುದ ಮರಗಣ ಎಂದುದ ಮರಗಣ. ಸರ್ವ ಸಾಕ್ಷಿ ಎಲ್ಲ ಯೋಗ ಭೋಗಗಳು ನೀನೆ, ಸರ್ವಭೂತಗಳು ನೀನೆ, ಪಂಚತತ್ವಗಳು ನೀನೆ, ಸರ್ವಚೇತನಗಳು ನೀನೆ, ಪಾದ ಅಂಗುಷ್ಟಗಳು ನೀನೆ, ಸರ್ವ ದೇಹಗಳು ನೀನೆ, ಪರಿಪೂರ್ಣ ಜಗತ್ತೇ ನೀನೆ, ಸರ್ವ ವ್ಯವಹಾರಗಳು ನೀನೇ ನೀನೆ, ಸರ್ವತೋಮುಖಗಳು ನೀನೇ ಎಂದು ದಮರಗಣ. ನಿನ್ನ ಮಾಯದಿ ಜಗವು ನಂತು ತನ್ನಸಿಯ ತೋರುವವು ಲೈಪವು ನಿನ್ನ ಮಾಯದಿ ಹರಿ ಬ್ರಹ್ಮಾದಿ ಕೋಟಿಗಳು. ನಿನ್ನ ಮಾಯದಿ ಜನಿಸು ತಡಗುರು ರಿನ್ನು ಮಹಿಷಾಸುರನ ಪಾಡೇನು ಸನ್ನನ ತಾಮಳ ಬ್ರಹ್ಮಕ್ಕೆ ಏಳೆಂದುದ ಮರಗಣ ಏಳೆಂದುದ ಮರಗಣ ಏಳೆಂದುದ ಮರಗಣ. ನಿನ್ನ ಶಕ್ತಿಯಿಂದ ಅನಂತ ಬ್ರಹ್ಮಾಂಡಗಳು ಹುಟ್ಟಿದವೆ.
ಅಲ್ಲಿ ಸೃಷ್ಟಿ ಸ್ಥಿತಿ ಲಯಗಳೆಲ್ಲವೂ ನೀನೇ. ನಿನ್ನ ಶಕ್ತಿಯಿಂದಲೇ ಕೋಟಿ ಬ್ರಹ್ಮಾದಿಗಳು ಜನಿಸಿ ಅಲ್ಲಿ ಅಡಗುವವರು ನೀನೇ, ಹುಟ್ಟುವವಳು ನೀನೇ, ಸರ್ವ ಶತ್ರುಗಳು ನೀನೇ, ಸರ್ವಯುಕ್ತರು ನೀನೇ, ಸರ್ವ ಶ್ರುತಿಗಳಿಂದ ಹೊಗಳಲ್ಪಟ್ಟವಳು ನೀನೇ. ಬ್ರಹ್ಮ ಸ್ವರೂಪಳಾದ ದೇವಿಯೇ ನೀನು. ನಿನ್ನ ಮುಂದೆ ಮಹಿಷಾಸುರನು ಎಲ್ಲಿ, ಅವನ ಕೇಡು ಎಷ್ಟರದು ಎಷ್ಟರದು ಎಂದು ಪ್ರಶ್ನಾ ಮಾರ್ಗರಾಗಿ ಹೇಳ್ತಾ ಇದ್ದಾರೆ ಅಮರಗಣ. ಆವ ನಿನ್ನನ್ನು ನಂಬಿದವನನ್ನು ಆವ ತಡವಿಯ ಬದುಕುವನು, ನಿನ್ನಾವನಿಗೆ ಮುಳಿದವನು ರಕ್ಷಿಪರಾರು ಲೋಕದಲ್ಲಿ. ಕಾವ ಕೊಲ್ಲುವ ಢರಕೆಯು ನೀ ದೇವಳಾಗಿಯೇ ನಿನ್ನ ಮಹಿಮೆಯ ನಾಮ ಉಚ್ಚರಿಸುವನು ಅಮರನು ಎಂದುದ ಮರಗಣಂ ಎಂದುದ ಮರಗಣ ಎಂದುದ ಮರಗಣ. ಆವನು ನಿನ್ನನ್ನು ನಂಬಿದ್ದಾನೆ, ಅವನನ್ನು ತಡವಿ ಬದುಕುವನಾರಿದ್ದಾರೆ. ನಿನ್ನನ್ನು ನಂಬಿದವನಿಗೆ ತಡವಿ ಬದುಕುವನಾರಿದ್ದಾನೆ. ನೀನೇ ಜಗತ್ತು ಎಂದು ಮುಳಿದವನನ್ನ ನೀನೇ ನಿನ್ನ ನಿನ್ನ ಕೋಪಕ್ಕೆ ಗುರಿಯಾದವನು ರಕ್ಷಿಪರಾರು ಲೋಕದಲ್ಲಿ. ಸರ್ವರನ್ನು ರಕ್ಷಿಸುವುದಕ್ಕೂ ಕೊಲ್ಲುವುದಕ್ಕೂ ನೀನೇ ಒಡೆಯಳಾಗಿದ್ದೀಯ. ನಿನ್ನ ಮಹಿಮೆ ಸದಾ ಜಗತ್ತು, ನಿನ್ನ ಮಹಿಮೆ ನಿನ್ನ ನಾಮವನ್ನು ಉಚ್ಚರಿಸುವನೇ ಶ್ರೇಷ್ಠ, ಅವನೇ ದೇವನಾಗುತ್ತಾನೆ, ಅವರೇ ದೇವರಾಗುತ್ತಾರೆ ಎಂದರು ಅಮರಗಣಗಳು, ಎಂದರು ಅಮರಗಣ. ನಿನ್ನ ಪದ ದೊರಕುವುದು ಆವಗೆ, ನಿನ್ನ ಸ್ಮರಣೆಯು ನಿತ್ಯ ಕಾಲದಿ, ನಿನ್ನ ಧ್ಯಾನದಿ ಮೈಯ ಮೆರವಗೆ, ನಿನ್ನ ನರ್ಚಿಪಗೆ, ನಿನ್ನ ಚಾರಿತ್ರವನ್ನು ಓದ್ವಗೆ, ನಿನ್ನನೇ ಪರಬ್ರಹ್ಮವೆಂಬಗೆ, ನಿನ್ನ ಹರಿಹರರುಗಳು ಸರಿಯಿಲ್ಲೆಂದುದ ಮರಗಣ, ಸರಿಯಿಲ್ಲೆಂದುದ ಮರಗಣ, ಸರಿಯಿಲ್ಲೆಂದುದ ಮರಗಣ. ಸದಾ ನಿನ್ನನ್ನು ಪೂಜಿಸುವವನು, ಸ್ತುತಿಸುವನು, ಧ್ಯಾನದಿಂದ ಮೈವರುವವನಿಗೆ, ನಿನ್ನ ಚರಿತ್ರೆಯನ್ನು ಓದುವವನಿಗೆ, ಕೇಳುವವನಿಗೆ, ನೋಡಿ ಕೇಳುವವರು ಬಂತ್ರಿಲ್ಲಿ, ನೀವು ಬಂದ್ ನಿಮಗೂ ಬಂತು. ಕೇಳುವವನಿಗೆ, ನಿನ್ನನ್ನೇ ಪರಬ್ರಹ್ಮ ಎಂಬುವನಿಗೆ ನಿನ್ನ ಸ್ವರೂಪವೇ ದೊರಕುವುದು. ನಿನ್ನದ ಸ್ವರೂಪ, ನಿನ್ನ ರೂಪ, ನಿನ್ನ ಎಲ್ಲವೂ ಕೂಡ ನಿನ್ನದೇ ಆದಂತ ರೂಪದಲ್ಲಿರ್ತಕ್ಕಂಥ ದರ್ಶನವಾಗುವುದು, ನಿನ್ನ ಸ್ವರೂಪವೇ ದೊರಕುವುದು. ಅವನಿಗೆ ಹರಿಹರರು, ಅವನಿಗೆ ಹರಿಹರರೇ ಸರಿಯಿಲ್ಲೆಂದುದ ಮರಗಣ, ಸರಿಯಿಲ್ಲೆಂದುದ ಮರಗಣ. ನಿನ್ನ ಭಜಿಸುವವನ ಭಾಗ್ಯಕ್ಕೆ ಇನ್ನು ಹರಿಯೇ ಹರಿಹರ ಹಜರಿಗೆ ಮುನ್ನ ನೀ ಕೊಟ್ಟೆ ಸೃಷ್ಟಿ ಸ್ಥಿತಿ ಲಯಧಿಕಾರ. ಇನ್ನು ತೆಗೆಯುವ ಹೆಸರದೇ ನೀವು ನಿನ್ನ ಒಲಿದವನೇ ಬ್ರಹ್ಮವ, ನಿನ್ನೊಳಗೆ ಅವನೈಕ್ಯ ನೀ ಕರುಣೆಂದುದ ಮರಗಣ, ಕರುಣೆಂದುದ ಮರಗಣ, ಕರುಣೆಂದುದ ಮರಗಣ.
ನಿನ್ನನ್ನು ಪೂಜಿಸುವವನು, ಸೇವಿಸುವವನು, ಸ್ತುತಿಸುವವನು ಐಶ್ವರ್ಯಕ್ಕೆ ಯಾರು ಯಾವುದೂ ಸರಿ ಇಲ್ಲ. ಪೂರ್ವದಲ್ಲಿ ನಿನ್ನನ್ನು ಭಜಿಸಿದ ಬ್ರಹ್ಮ ಹರಿಹರರಿಗೆ ಜಗತ್ತಿನ ಉತ್ಪತ್ತಿ, ಸ್ಥಿತಿ, ಲಯ ಅಧಿಕಾರವನ್ನು ಕೊಟ್ಟೆ. ನಿನ್ನ ನಾಮವನ್ನು ಉಚ್ಚರಿಸುವವನಿಗೆ ಏನು ಅಸಾಧ್ಯವಿಲ್ಲ, ಎಲ್ಲವೂ ಸಾಧ್ಯ, ಎಲ್ಲವೂ ಸಾಧ್ಯ. ನೀನು ಯಾರಿಗೆ ದಯ ತೋರುವೆಯೋ ಅವನು ಬ್ರಹ್ಮನಾಗುವನು, ಅವನು ನಿನ್ನೊಳಗೆ ಸಮರಸ ಹೊಂದುವನು, ಐಕ್ಯನಾಗುವನು. ನೀನೇ ದಯಾಸಾಗರಳು ಎಂದು ದಮರಗಣ, ಎಂದು ದಮರಗಣ. ನಿನ್ನ ಸ್ಮರಣೆಯನ್ನೊಮ್ಮು ಮಾಡಲು ಇನ್ನು ಪರ್ವತ ಭಾರ ನಿನಗೆಯು, ನಿನ್ನ ಧ್ಯಾನದಿ ಮುಳಿದವನಿಗಿನ್ನೇನು ಕೊರತೆಯುವುದು, ಕೊರತೆ ಏನುವುದು? ನಿನ್ನ ಮಾರುವಿ ನೀನು ಅವನಿಗೆ, ನಿನ್ನ ಅಂದಲವನೆ ಮಾಡುವೆನು, ನಿನ್ನ ಸರಿಸಮ ದೈವರಾರೆಂತೆಂದು ದಮರಗಣ, ಎಂದು ದಮರಗಣ, ಎಂದು ದಮರಗಣ. ನಿನ್ನ ಚಿತ್ಭಕ್ತಿಯ ಸ್ವರೂಪವನ್ನು ಒಮ್ಮೆ ಮನಸ್ಸಿಗೆ ನೆನೆದರೆ ಸಾಕು, ಪರ್ವತದಷ್ಟು ಭಾರ ಇಳಿಯುವುದು. ಆ ಭಾರ ನಿನಗೆ, ನಾವಾರಾಮು. ಅದನ್ನು ತೀರಿಸುವ ಸದಾ ಸಿದ್ಧಳಿರುವೆ ನೀನು, ಭಾರವನ್ನ ತೀರಿಸುವ ಸದ್ದ. ನಿನ್ನ ಧ್ಯಾನದಿ ಮುಳಿದವನಿಗೆ ಯಾವುದು ಕೊರತೆ ಇರುವುದು? ಅವನಿಗೆ ಸ್ವರೂಪವನ್ನೇ ಕೊಟ್ಟು ನಿನ್ನಂತೆಯೇ ಮಾಡಿಕೊಳ್ಳುವೆ ಎಂದು ದಮರಗಣ, ನಿನ್ನ ಎಂದು ದಮರಗಣ. ನಿನ್ನ ಭಕ್ತನ ನಿಂದಿಸವನಿಗೆ ಇನ್ನು ಕಡಿಯುವೆ ವಂಶ ಸಹಿತವ, ನಿನ್ನ ಭಕ್ತನು ಎಲ್ಲಿ ಇದ್ದರೆ ಅಲ್ಲಿ ಇರುತ್ತಿವೆಯೋ. ನಿನ್ನ ಭಕ್ತನ ಗಾಳಿ ಹಾಯಲಿ, ನೋಡಿ ಎಷ್ಟು ವಿಶೇಷ ಇದೆ. ನಿನ್ನ ಭಕ್ತನ ಗಾಳಿ ಹಾಯಲಿ, ನಿನ್ನ ಭಕ್ತನ ಗಾಳಿ ಹಾಯಲಿ ಖಿನ್ನು ಓಡುವವು ಸರ್ವ ದುರಿತವು ಇನ್ನು ಜೀವವು ಪ್ರೇಮಿಯು ನಿನಗವನು ಸತ್ಯಂದು ದಮರಗಣ, ಸತ್ಯಂದು ದಮರಗಣ, ಸತ್ಯಂದು ದಮರಗಣ. ನೋಡಿ ಎಷ್ಟು ವಿಶೇಷದ ಇಲ್ಲಿ. ನಿನ್ನ ಭಕ್ತರನ್ನು ಯಾರಾದ್ರೂ ನಿಂದಿಸಿದರೆ ಅವರ ವಂಶವನ್ನೇ ನೀನು ಕಡಿತಿಯಂತೆ. ದೇವಿ ಭಕ್ತರಾಗ್ಬಿಡ್ರಿ, ಅದಕ್ಕ ವಂಶವನ್ನೇ ಕಡಿತಿಯಂತೆ. ನೀನು ನಿನ್ನ ಭಕ್ತನಿದ್ದಲ್ಲಿ ನೀನಿರುವೆ, ನಿನ್ನ ಭಕ್ತ ಎಲ್ಲಿರ್ತಾನೋ ಅಲ್ಲೇ ನೀನಿರುವೆ, ನಿನ್ನ ಅವನಿಂದೆ ನೀನಿರುವೆ. ನಿನ್ನ ಭಕ್ತನ ಗಾಳಿ ಹಾಯಲಿ, ಮೂಗಿನ ಗಾಳಿ ಹಾಯಲಿ ಸರ್ವ ಪಾಪಗಳು ಓಡಿ ಹೋಗ್ತದೆ. ಅಲ್ಲಿರ್ತಕ್ಕಂಥ ದರಿದ್ರ ಭೂತ ಪೇತ ಪಿಶಾಚ ಗಂಧರ್ವಾದಿಗಳು ಓಡಿ ಹೋಗ್ತವೆ ಆ ಉಸಿರಿನಿಂದ. ಭಕ್ತನು ನಿನಗೆ ಪ್ರೇಮವುಳ್ಳವನು, ಭಕ್ತನೇ ನೀನು. ಇದು ಸತ್ಯವಿದು ಎಂದು ದಮರಗಣ, ಅಂದು ದಮರಗಣ. ಎಂತ ಮಾತು ನೋಡಿ. ನಿನ್ನ ದಯವುಳ್ಳವನು ಅವತ ಇನ್ನು ಮನೆಯೊಳಗಿರಲು ಅಡವಿಯೋಳಿನ್ನು ಇರೆ ಅಗ್ನಿಯೋಳು ರಣದೊಳಗಿನ್ನು ಉದಕದಲ್ಲಿ ಇನ್ನು ಗುಹೆಪತೆ ನಡೆಯುತ್ತಿರುತ್ತಿರಲಿನ್ನು ನೀ ಮಹಾ ಖಡ್ಗ ಚರ್ಮವ ಇನ್ನ ಧರಿಸಿ ಅತ್ತರಿಯ ನೀನೆಂದುದ ಮರಗಣ, ಎಂದುದ ಮರಗಣ, ಎಂದುದ ಮರಗಣ.
ನಿನ್ನ ದಯವುಳ್ಳ ಭಕ್ತನು, ನಿನ್ನ ದಯವುಳ್ಳ ಭಕ್ತನು ಮನೆಯೊಳಗಿರಲಿ, ಅಡವಿಯೊಳಗಿರಲಿ, ಅಗ್ನಿಯ ಸಂಬಂಧದಲ್ಲಿರಲಿ, ಯುದ್ಧದಲ್ಲಿರಲಿ, ನೀರಿನಲ್ಲಿರಲಿ, ಮುಳುಗುವ ಪ್ರಸಂಗದಲ್ಲಿರಲಿ, ಗವಿಯ ಮಾರ್ಗದಲ್ಲಿರಲಿ, ಅತಿ ದೊಡ್ಡ ಕಟ್ಟಿ ಡಾಲುವನ್ನು ಧರಿಸಿಕೊಂಡು ಅವನನ್ನು ಸದಾ ರಕ್ಷಿಸುವುದಕ್ಕಾಗಿ ಅವನಿಂದೇ ಇರ್ತಿದ್ದೀಯಾ, ಅವನಿಂದೇ ಇರ್ತಿದ್ದ. ಸರ್ವ ರೀತಿಯಲ್ಲಿ ರಕ್ಷಿಸುವ ಭಾರವು ನಿನ್ನದು. ಭಕ್ತನಿಗೆ ಯಾವ ಭಯವಿರುವುದು? ಭಕ್ತನಿಗೆ ಯಾವ ಭಯವಿರುವುದು? ಭಕ್ತನಿಗೆ ಯಾವ ಭಯವಿರುವುದು? ಇನ್ನು ಗುಹೆಪಥ ನಡೆಯುತ್ತಿರುತ್ತೀರಿ, ನಿನ್ನೂ ಮಹಾಚರ್ಮ ಖಡ್ಗ ಧರಿಸಿಯೇ ಅತ್ತರಿರುವೆ. ಎಂಥ ಮಾತು ನೋಡಿ. ಆ ಭಕ್ತ ಎಲ್ಲೇ ಇರ್ಲಿ, ಅಡವಿಯೋಗಿರ್ಲಿ, ಕಾಡ್ನಾಗಿರ್ಲಿ, ಗೂಡ್ನಾಗಿರ್ಲಿ, ಮನೆಯಾಗಿರ್ಲಿ, ಗುಹೆ ಪಥದಾಗಿದ್ರು, ನೀರ್ನಾಗಿದ್ರಿ, ಸಮುದ್ರದಲ್ಲಿದ್ರು ಅವನ ಖಡ್ಗ ಹಿಡಿದು ಹಿಂದೆ ಅವನ ರಕ್ಷಣೆ ಮಾಡ್ತೀಯಂತೆ. ಎಂತ ದೇವಿಯವ ನೀನು, ಎಂಥ ಕರುಣೆ, ಎಂಥ ಕರುಣೆ. ಮೇದಿನಿದು ಮಧು ಕೈಟ ಬೆಂಬರು ಮೇಧಿಸಲಿ ತಾನಾಯ್ತು ವಿಷ್ಣುವು ಕಾದುಕೊಂಡನು ವಿಷ್ಣು ರೂಪದಿ ಇಂತು ಮೂಡಿದೆಯಾ. ಅದುದದುವೆ ಪ್ರತಿಷ್ಠೆ ಶಿವಗೆ, ಅದುದದುವೆ ನಿನ್ನಿಂದ ನೀ ಗೌರಾದ್ಯ ಕಾರಣ ಸಾಂಬ ಶಿವ ನಾಮೆಂದುದ ಮರಗಣ, ಎಂದುದ ಮರಗಣ, ಎಂದುದ ಮರಗಣ. ಮೇದಿನಿಯು ಅಂದ್ರೆ ಮೇದಿನಿ ಅಂದ್ರೆ ಭೂಮಿ. ಮೇದಿನಿಯು ಹುಟ್ಟಿದ್ದು ನಿನ್ನಿಂದ, ಮಧು ಕೈಟಬರು ಹುಟ್ಟಿದರು ನಿನ್ನಿಂದ, ಎಲ್ಲವೂ ನಿನ್ನ ಸೂತ್ರ. ವಿಷ್ಣು ರೂಪದಲ್ಲಿ ಬಂದು ಕೊಂದೆಯೇ ನೀನೇ, ಎಲ್ಲಾ ಪ್ರತಿಷ್ಠೆ ವಿಷ್ಣು ಶಿವನಿಗೆ ಕೊಟ್ಟೆ. ನಿಮ್ಮಿಂದ ಹರಿಹರ ಬ್ರಹ್ಮಾದಿ ಶಿವರು ಗೌರ ಆದರು, ಗೌರವ ತೆಗೆದುಕೊಂಡರು ಸಾಂಬ ಶಿವ ಎಂದು ನಮರಗಣ, ಎಂದು ನಮರಗಣ, ಎಂದು ನಮರಗಣ. ಅತ್ತಿ ಮರಕೆ ಕಾಯಿಗಳು ತಾವು ಮೆತ್ತಿ ಇಡಿ ಕಿರ್ದ ತುರ್ದಿರ್ದವು ಮತ್ ನಿನ್ನಯ ರೋಮ ರೋಮದಿ ಬಹಳ ಬ್ರಹ್ಮಾಂಡ. ಮತ್ತೆ ನಿನ್ನಯ ಮೈಮೆ ಅರಿಯುವ ದೆತ್ತಲೇ ಪರದೇವಿ ಮಹಿಷನು ಎತ್ತ ನೀನಿಂದೆತ್ತ ಅಂತರವೆಂದು ದಮರಗಣ, ಎಂದು ದಮರಗಣ, ಎಂದು ದಮರಗಣ. ಅತ್ತಿ ಮರಕ್ಕೆ ಕಾಯಿಗಳು ತಾವು ಮೆತ್ತಿ ಇಡಿಕಿರುತಿರ್ದವೆದ್ದವು ಮತ್ತೆಯ ನಿನ್ನಯ ರೋಮ ರೋಮದಿ ಬಹಳ ಬ್ರಹ್ಮಾಂಡ. ಅತ್ತಿಯ ಮರಕ್ಕೆ ಹೇಗೆ ಬುಡದಿಂದ ತುದಿಯವರೆಗೆ ಕಾಯಿಗಳು ಮೆತ್ತಿರ್ತವೋ ಅದರಂತೆ ಪ್ರತಿಯೊಂದು ದೇ ಪ್ರತಿಯೊಂದು ಕೂಡ ನಿನ್ನ ರೋಮ ರೋಮ ಇರ್ತಕ್ಕಂಥ ರೋಮ ರೋಮದಲ್ಲೂ ಕೂಡ ಒಂದೊಂದು ಬ್ರಹ್ಮಾಂಡಗಳು ತುಂಬಿದ್ದಾವೆ, ಒಂದೊಂದು ಬ್ರಹ್ಮಾಂಡಗಳು ತುಂಬಿವೆ. ಇನ್ನು ಅಂಜಿಕೆಯಿಂದ ಆಜ್ಞಾನುಸಾರ, ನಿನ್ನ ಅಂಜಿಕೆಯಿಂದ ನಿನ್ನ ಆಜ್ಞಾನುಸಾರವಾಗಿ ಸರ್ವ ಬ್ರಹ್ಮಾಂಡಗಳು ವ್ಯವಹಾರ ಸುಸೂತ್ರ ನಡೆಯುತ್ತಿದೆ. ನೀನೇ ಮಹಿಮೆ ಅರಿಯುವುದು ಯಾರಿಗೂ ಶಕ್ತಿ ಇಲ್ಲ, ನಿನ್ನ ಮಹಿಮೆ ಅರಿಯಲು ಯಾರಿಗೂ ಶಕ್ಯರಿಲ್ಲ. ಮಹಿಷನು ತಿಳಿಯಲಿಲ್ಲವೇ ಅಂತ ದಡ್ಡನಾದ ಮಹಿಷ, ನಿನಗೂ ಮಹಿಷನಿಗೂ ಎಲ್ಲಿಯ ಅಳತೆ ಎಂದರ ಅಮರಗಣ ಎಂದರು ಅಮರು ಎಂದರು ದೇವತೆಗಳು.
ನಿನ್ನ ಖಡ್ಗೆ ಕಟಾರಿಗೆಯು ಕೇಳ್, ನಿನ್ನ ಗದೆ ಶರ ಚಾಪ ಚಕ್ರಕ್ಕೆ, ನಿನ್ನ ಶೌರ್ಯಕ್ಕೆ ನಿನ್ನ ಉಗ್ರಕ್ಕೆ ನಿಲ್ವರಾರ್ ಜಗದಿ. ನಿನ್ನ ಸ್ಮರಣೆಗೆ ದೈತ್ಯರಾಜರು ಇನ್ನ ತಲೆ ಇರರು ಜಗಕ್ಕೆಯು, ಇನ್ನ ಕರ್ತಿಯು ನೀನೆ ಎಂತದೆಂದು ದಮರಗಣ ಎಂದು ದಮರಗಣ ಎಂದು ದಮರಗಣ. ಚಿಚ್ಚಕ್ತಿ ರೂಪ ದೇವಿಯ ಮಹಿಮೆಯೇ ನೀನು. ನಿನ್ನ ಭಯಂಕರ ಆಯುಧಗಳಿಗೆ, ನಿನ್ನ ಶೂರತಕ್ಕೆ, ತನಕ್ಕೆ, ನಿನ್ನ ಭೀಕರತ್ವಕ್ಕೆ ಜಗತ್ತಿನಲ್ಲಿ ಯಾರೂ ನಿಲ್ಲಲಾರರು. ನಿನ್ನ ನೆನೆದ ಕೂಡಲೇ ರಾಕ್ಷಸರು ರಾಜರು ಗಾಬರಿಯಾಗುವರು. ಜಗಕ್ಕೆ ನೀನೇ ಒಡೆಯಳು, ನೀನೇ ಒಡೆಯಳು ಎಂದು ದಮ ನಿನ್ನ ಸ್ಮರಣೆಗೆ ದೈತ್ಯರಾಜರು ಇನ್ನು ತಳಮಳರಾಗುವರು ಜಗಕ್ಕೆಯು. ಇನ್ನ ಕರ್ತ್ಯು ನೀನೆ ಎಂತೆಂದು ದಮರಗಣ ಎಂದು ದಮರಗಣ. ನಿನ್ನ ಪೀಠದ ಕಾಲು ಮೂವರು ಜನ್ಮ ಸ್ಥಿತಿಲಯ ಕಾರಣರು, ಮತ್ತಿನ್ನು ದರ್ಭಾಸನವು ನಿನಗಳ ಕೋಟಿ ಮಹಾಮಂತ್ರ. ನಿನ್ನ ಹಾಸಿಗೆ ಪಂಚಪ್ರೇತರು, ನಿನ್ನು ಕಮಲಜ ವಿಷ್ಣು ರುದ್ರರು, ಇನ್ನು ಈಶ್ವರನ ಸದಾಶಿವ ಎಂದು ದಮರಗಣ ಎಂದು ದಮರಗಣ ಎಂದು ದಮರಗಣ. ಜಗದ ಉತ್ಪತ್ತಿ ಸ್ಥಿತಿ ಲಯ ಕಾರಣರಾದ ಬ್ರಹ್ಮ ಹರಿ ಹರರು ನಿನ್ನು ಕೂಡುವ ಗದ್ದಿಗೆಯ ಮೂರು ಪೀಠದ ಕಾಲುಗಳು ಕಾಲುಗಳು. ನಿನ್ನ ಪೀಠದ ಕಾಲು ಮೂವರು ಹರಿಹರ ಬ್ರಹ್ಮರು ನಿನ್ನ ಪೀಠದ ಕಾಲುಗಳು. ಜನ್ಮ ಸ್ಥಿತಿ ಲಯ ಕಾರಣರು, ದರ್ಭಾಸನವು ನಿನಗೆ ದರ್ಭೆ ಆಸನವು, ಏಳು ಕೋಟಿ ಮಹಾಮಂತ್ರಗಳು ನಿನಗೆ ದರ್ಭಾಸನವು ಆಸನಗಳು. ನಿನ್ನ ಹಾಸಿಗೆಗಳೇ ಪಂಚಪ್ರೇತರು. ಇನ್ನು ಕಮಲದ ವಿಷ್ಣು ರುದ್ರರು ಹೆಸರಿಗೆ ಮಾತ್ರ ಇರುವರು, ಶಕ್ತಿಹೀನರು ನಿನ್ನ ಮುಂದೆ. ಶಿವ ರುದ್ರ ಈಶ್ವರರು ಎಲ್ಲರೂ ಕೂಡ ನಿನಗೆ ಹಾಸಿಗೆಯಾಗಿರುವರು, ಹಾಸಿಗೆಯಾಗಿರುವರು ಎಂದು ದಮರಗಣ. ಎಂತ ದೇವಿ! ನಿನ್ನ ಮೂಗುತಿ ರತ್ನಕಾಂತಿಯು, ನಿನ್ನ ಮುತ್ತಿನ ಬೊಟ್ಟು ಬೆಳಕನು, ನಿನ್ನ ವಾಲೆಯು ತೇಜ, ನಿನ್ನ ಆಭರಣ ಸೌಂದರವ, ನಿನ್ನ ಕಾಲಂದದೆಗೆ ಗೆಜ್ಜೆಯು, ನಿನ್ನ ಹೇಮ ಕಿರೀಟದೊಡವೆಯು, ನಿನ್ನ ಕಾಂಬುವನವನೇ ಸುಕೃತನು ಎಂದು ದಮರಗಣ ಎಂದು ದಮರಗಣ ಎಂದು ದಮರಗಣ. ನಿನ್ನ ಮೂಗುತಿಯ ರತ್ನದ ಪ್ರಕಾಶ, ನಿನ್ನ ಮುತ್ತಿನ ಬೊಟ್ಟಿನ ಪ್ರಕಾಶ, ವಾಲೆಯ ಪ್ರಕಾಶ, ಕಾಲಗಡಗದ ಪ್ರಕಾಶ, ಬಂಗಾರದ ಕಿರೀಟದ ಮೊದಲಾದ ಆಭರಣಗಳ ಪ್ರಕಾಶ, ನೀನೇ ಪ್ರತ್ಯಕ್ಷ ನೋಡುವವನೇ ಕೋಟಿ ಸೂರ್ಯಗಿಂತಲೂ ನಿನ್ನ ಪ್ರಕಾಶವನ್ನು ನೋಡುವನೇ ಮಹಾಪುಣ್ಯವಂತ, ನೋಡುವನೇ ಪುಣ್ಯವಂತ, ನೋಡುವನೇ ಪುಣ್ಯವಂತ.
ನಿನ್ನ ಕಾಣುವರು ಬಹಳ ಯಜ್ಞದಿ, ನಿನ್ನ ಕಾಣುವರು ಬಹಳ ದಾನದಿ, ನಿನ್ನ ಕಾಣುವರು ಸ್ತೋತ್ರ ಜಪ ತಪ ಧ್ಯಾನ ಧಾರುಣದಿ, ನಿನ್ನ ಕಾಣ್ವರು ಬಹಳ ಯೋಗದಿ, ನಿನ್ನ ಕಾಣುವರು ಬಹು ಸಮಾಧಿಲಿ, ನಿನ್ನ ಕಂಡವರವರೇ ಮುಕ್ತರು ಎಂದುದ ಮರಗಣ, ಎಂದುದ ಮರಗಣ, ಎಂದು ಮರಗಣ. ನಿನ್ನ ಕಾಣಕ್ಕೆ ಸಿದ್ಧರಾಗಿದ್ದರೆ ಬಹಳ ಯಜ್ಞದಲ್ಲಿ, ನಿನ್ನನ್ನು ಕಾಣಲು ಬಹಳ ದಾನ ಧರ್ಮದಿ ಸಿದ್ಧರಾಗಿದ್ದಾರೆ. ನಿನ್ನ ಕಾಣುವರು ಸ್ತೋತ್ರ ಜಪ ತಪ ಧ್ಯಾನ ಧಾರುಣದಿ ಅಂಗನ್ಯಾಸ ಕರನ್ಯಾಸದಿ, ನಿನ್ನ ಕಾಣುವರು ಬಹಳ ಯೋಗದಿ, ನಿನ್ನ ಕಾಣುವರು ಬಹು ಸಮಾಧಿಲಿ, ನಿನ್ನ ಕಂಡವರವರೇ ಮುಕ್ತರು ಎಂದುದು ಅಮರಗಣ. ಸ್ಮರಣೆ ಮಾತ್ರದಿ ಸರ್ವ ಫಲಗಳು ದೊರಕುವವು, ದಾರಿಣೇಶವೂ ಸಹ ದೊರಕುವವು, ಸ್ವರ್ಗಾದಿ ಭೋಗವು ಕೋರ್ವ ತೆರೆನಲ್ಲಿ. ಹಿರಿದ ಶತ್ರುಗಳು ಮಿತ್ರರಾಗುರು ದೊರೆಗಳೆಂದಿಕ್ಕರ ನಿನ್ನಯ ಮಹಿಮೆ ಪರಮ ಮಂತ್ರ ದೇವಿಯ ಸ್ಮರಣ ಎಂದುದ ಮರಗಣ, ಎಂದುದ ಮರಗಣ, ಎಂದುದ ಮರಗಣ. ನಿನ್ನ ಸ್ವರೂಪವನ್ನು ಸ್ಮರಿಸಿದ ಮಾತ್ರದಿಂದ ಸರ್ವ ಫಲಗಳು, ಸತಿ ಸುತ ಸಂಪತ್ತುಗಳ ಬಯಕೆ ಇಚ್ಛಿಸಿದವರು ಪ್ರಕಾರ ಸ್ವರ್ಗಾದಿ ಐಶ್ವರ್ಯಗಳು ದೊರಕುತ್ತವೆ, ಐಶ್ವರ್ಯಗಳು ದೊರಕುತ್ತವೆ. ನಿನ್ನ ನೆನಪಿನ ಮಹಿಮೆಯಿಂದಲೇ ಹೆಚ್ಚಿನ ಶತ್ರುಗಳು ಗೆಳೆಯರಾಗುವರು, ರಾಜರು ಸೇವಕರಾಗುವರು. ದೇವಿಯ ಸ್ವರೂಪವು ನೆನೆವನೇ ಅತ್ಯಧಿಕ ಮಂತ್ರವಾಗಿದೆ. ದೇವಿಯ ಸ್ವರೂಪವು ನೆನೆಯುವುದೇ ದೊಡ್ಡ ಮಂತ್ರವಾಗಿದೆ, ದೊಡ್ಡ ಮಂತ್ರವಾಗಿದೆ ಎಂದುದು ಅಮರಗಣ. ದೇವಿಯ ಸ್ವರೂಪವನ್ನು, ರೂಪ ಲಾವಣ್ಯವನ್ನು ಮನಸ್ಸಿನಲ್ಲಿ ನೋಡುವುದೇ ಮಹಾಮಂತ್ರವಾಗಿದೆ. ಇಂತು ಸ್ತುತಿಸಿಯ ಧೂಪ ದೀಪದಲಂತು ಪೂಜೆಯ ಮಾಡಿ ಪುಷ್ಪವನಂತು ಏರಿಸಿ ಷೋಡಶೋಪಚಾರ ದೇವಿಂಗೆ ಅಂತು ಕೈ ಮುಗಿದಾಗ ಎಲ್ಲರೂ ನಿಂತಿರಲು ಪರದೇವಿ ನುಡಿದಳು, ಎಂತು ನಿಮ್ಮಯ ಬಯಕೆ ಬೇಡರಿ ಕೊಡುವೆನೆಂದೆನಲು, ಕೊಡುವೆನೆಂದೆನಲು, ಕೊಡುವೆನೆಂದೆನಲು. ಈ ಪ್ರಕಾರವಾಗಿ ದೇವತೆಗಳು ದೇವಿಯನ್ನು ಸ್ತುತಿಸುತ್ತಾ ಆಸನ, ಸ್ವಾಗತ, ಶಯನ, ಸಂಭಾಷಣ, ಅರ್ಘ್ಯ, ಪಾದ್ಯ, ಆಚಮನ, ಸ್ನಾನ, ವಸ್ತ್ರಾಭರಣ, ಗಂಧ, ಪುಷ್ಪ, ಧೂಪ, ನೈವೇದ್ಯ, ತಾಂಬೂಲ, ನೀರಾಜನ, ಪ್ರದಕ್ಷಿಣೆ, ನಮಸ್ಕಾರ, ಹದಿನಾರು ತರದ ಷೋಡೋಪಚಾರಗಳಿಂದ ಪೂಜಿಸಿ ದೇವಿಗೆ ಕೈ ಮುಗಿದು ನಿಂತಿರುವುದು ಪರದೇವಿಯ ಬೇಡಿಕೆ ಏನಿದೆ ಎಂದು ಬೇಡ ಕೊಡುತ್ತೇನೆ ಎನ್ನುತ್ತಿದ್ದಾಳೆ. ಪರದೇವಿ, ನಿಮ್ಮ ಬೇಡಿಕೆ ಏನಿದೆ ನಾನು ಅದನ್ನು ಕೊಡುತ್ತೇನೆ ಎನ್ನುತ್ತಿದ್ದಾಳೆ. ಮುಗಿದು ಕೈಗಳನಾಗ ದಿವಿಜರು, ಮುಗಿದು ಕೈಗಳನಾಗ ದಿವಿಜರು ನಗುತ್ತ ನುಡಿದರು, ಮಹಿಷೆ ನಳಿದುದೆ ಸುಗಮ ವರವದು ಆಯ್ತು ಕೊಟ್ಟಯು ಏನು ಬೇಡುವೆವು. ಆಗಲಂದದಿ ಮತ್ತೆ ಜನರಿಗೆ ಮಿಗಿಲು ಐಸಿರಿ ದಾರ ಸಂತತಿ ಅಗಲಿರಳು ನೀ ನೀವೇ ದೊರೆಯುವುದೆಂದುದ ಮರಗಣ, ಎಂದುದ ಮರಗಣ.
ಆಗ ದೇವತೆಗಳು ಕೈ ಮುಗಿದು ಸಂತೋಷದಿಂದ ಸಂತೋಷದ ಸೂಚನೆಯನ್ನು ನುಡಿತಾ ಇದ್ದಾರೆ, ಸೂಚನೆ ನುಡಿತಾ ಇದ್ದಾರೆ. ಮಹಿಷನ ಅಳೆದಿದ್ದೇ ನಿಮಗೆ ವರ, ಮತ್ತಿನ್ನೇನು ಬೇಕು, ಮತ್ತಿನ್ನೇನು ಬೇಕು, ಅದೇ ಒಂದು ದೊಡ್ಡ ವರ. ಈ ಭೂಮಿಯಲ್ಲಿ ಭಕ್ತ ಜನರಿಗೆ ಹಗಲಿರುಳು ನೀನು ಐಶ್ವರ್ಯ ಸಂತತಿ ಸುತ ನಿನ್ನನ್ನು ಭೂಗಿ ನಿನ್ನನ್ನು ಜಪಿಸುವವರಿಗೆ ಸಂತತಿ ಸಂಪತ್ತು ಐಶ್ವರ್ಯ ಎಲ್ಲವನ್ನೂ ಕೊಡು ತಾಯೇ ಎಂದು ಬೇಡುತ್ತಿದ್ದಾರೆ. ನಮಗೇನು ಬೇಡ, ನೀನು ಮಹಿಷನನ್ನು ಸಂಹಾರ ಮಾಡಿದ್ದೇ ದೊಡ್ಡವರ. ಕೊಟ್ಟ ನೊರವನ ಮಕ್ಕಳಿರೆ ಎಂದಷ್ಟರೊಳ ಪಾರ್ವತಿ ದೇಹದೊಳಟ್ಟಿಸೇತ ಓದಳೆ ಸುರವರರು ನೋಡಲಿಕ್ಕೆ. ಗಟ್ಟಿಗಳು ಪಾರ್ವತಿ ದೇವಿಯು, ಗಟ್ಟಿಗಳು ಪಾರ್ವತಿ ದೇವಿಯು ಇಷ್ಟನೋರು ಶಬೇಶ ಕೇಳೆಂದಷ್ಟ ಮೂರ್ತಿಗಳೊಡೆಯ ಆನಂದಿಸ್ ಆನಂದಿಸ ಇರುತ್ತಲಿರ್ದ, ಆನಂದಿಸುತ್ತಲಿರುತ್ತಿದ್ದ, ಆನಂದಿಸುತ್ತಲಿರುತ್ತಿದ್ದ. ಮಕ್ಕಳಿರ, ನಿಮಗೆಲ್ಲರೂ ಅಭಯವರವನ್ನು ಕೊಡುತ್ತೇನೆ ಎನ್ನುತ್ತಾ ಅಷ್ಟರಲ್ಲೇ ದೇವತೆಗಳು ನೋಡು ನೋಡುತ್ತಿದ್ದಂತೆ ಪಾರ್ವತಿ ದೇಹದಲ್ಲಿ ಅಡಗಿದಳು ಶಾಂಭವಿ. ಪಾರ್ವತಿ ದೇವಿಯು ಬಲಿಷ್ಠರಿರುವಳು, ಅವಳಲ್ಲಿ ಅಡಗಿದ್ದಾಳೆ ಶಾಂಭವಿ. ಬಸವೇಶನೇ ಎಲ್ಲವನ್ನು ಕೇಳೆಂದು ಶಿವನು ಆನಂದದಿಂದ ಹೇಳುತ್ತಿದ್ದಾನೆ, ಆನಂದದಿಂದ ಹೇಳುತ್ತಿದ್ದಾನೆ. ಉಗೆ ಉಗೆ ಎಂದೆನ್ನುತ್ತಲಮರರು ಮುಗಿದ ಕೈಗಳಲ್ಲಿಂದ ಸ್ಥಳಕೆಯು ಲಘು ಬಗೆಯ ತೆರಳಿದರು ಹರಿಹರರಪ್ಪಣೆಯ ಕೊಂಡು. ನಿಗಮ ಶಿರದಂಬನತಿ ಶೌರ್ಯದಿ ಬಗೆ ಬಗೆಯ ಚಿತ್ತಕ್ಕೆ ಕೆತರುತ್ತ ಹರ್ಷ ಮೊಗೆ ಮಿಗಿಲಿಂ ನೆನೆದರು ಚಿದಾನಂದಾತ್ಮ ಗುರುವರನ, ಚಿದಾನಂದಾತ್ಮ ಗುರುವರನ, ಚಿದಾನಂದಾತ್ಮ ಗುರುವರನ. ಉಗೆ ಉಗೆ ಎಂದೆನ ತಲಮರಗಣಗಳು ಜಯ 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 ಭಲೆ ಭಲೆ ದೇವಿ ಭಲೆ ಭಲೆ ಎನ್ನುತ್ತಾ ಸಂತೋಷದಿಂದ ಕೂಗುತ್ತಾ ಕೈಗಳನ್ನು ಮುಗಿದು ಹರಿಹರರು ಅಪ್ಪಣೆಯನ್ನು ತಕ್ಕೊಂಡು, ಹರಿಹರರ ಅಪ್ಪಣೆಯನ್ನು ತಕ್ಕೊಂಡು ಬೇಗನೆ ತಮ್ಮ ತಮ್ಮ ಸ್ಥಳಕ್ಕೆ ಹೋದರು ದೇವತೆಗಳು, ಸ್ಥಳಕ್ಕೆ ಹೋದರು ದೇವತೆಗಳು. ಉಪನಿಷತ್ತಿನ ಪ್ರಕಾರ ಜಗದಂಬೆಯ ಪರಾಕ್ರಮವನ್ನು ಮನಸ್ಸಿನಲ್ಲಿ ತರುತ್ತಾ ಪರಮಾನಂದದಿಂದ ಚಿದಾನಂದ ಶ್ರೇಷ್ಠ ಗುರುವನ್ನು ಸ್ತುತಿಸಿದ್ದಾರೆ. ಚಿದಾನಂದ ಶ್ರೇಷ್ಠ ಗುರುವನ್ನು ಸ್ತುತಿಸಿ ಉಗೆ ಉಗೆ ಎಂದನು ತನ್ನ ಮರರು ಮುಗಿದ ಕೈಗಳಲ್ಲಿಂದ ಸ್ಥಳಕೆಯು ಲಘು ಬಗೆಯ ತೆರಳಿದು ಹರಿಹರನ ಅಪ್ಪಣೆಯನ್ನು ಕೊಂಡು ನಿಗಮ ಶಿರದಂಬನತಿನ ಶೌರ್ಯದ ಬಗೆಯ ಚಿತ್ತ ಕೆರೆತ ಹರ್ಷಮಗೆ ಮಿಗಿಲಿಯಂ ನೆನೆದರು ಚಿದಾನಂದಾತ್ಮ ಗುರುವರನ, ಚಿದಾನಂದಾತ್ಮ ಗುರುವರನ, ಚಿದಾನಂದಾತ್ಮ ಗುರುವರನ. ಎಲ್ಲಾ ದೇವತೆಗಳು ದೇವಿಯನ್ನು ಸ್ತುತಿಸುತ್ತಾ ಚಿದಾನಂದ ಗುರುಗಳನ್ನು ಸ್ತುತಿಸ್ತಾ ಇದ್ದಾರೆ, ಚಿದಾನಂದ ಗುರುಗಳನ್ನು ಸ್ತುತಿಸ್ತಾ ಇದ್ದಾರೆ, ಚಿದಾನಂದ ಗುರುಗಳು ಸ್ತುತಿಸ್ತಾ. ಇತಿ ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯ ಶ್ರೀ ಚಿದಾನಂದ ಗುರುವರ್ಯ ಚರಣ ಪದ್ಮದ್ವಿರೇಪ ಶ್ರೀ ಚಿದಾನಂದ ಅವಧೂತ ವಿರಚಿತ ಪಾರ್ವತೀ ಮಹಾತ್ಮೆಯೋಳ್ ಶುಕ್ರೋದಯ ಸ್ತುತಿರ್ನಾಮ ನವಮೋಧ್ಯಾಯ ಸಂಪೂರ್ಣಂ ಅಂತ ನವಮೋಧ್ಯಾಯಕಂ ಪದಂ ನಾನ್ನೂರಕಂ ಪದಂ ಮಂಗಳಮಸ್ತು. ಜೈ ಮಂಗಳಂ ಜೈ ನಮಃ ಪಾರ್ವತೀಪತೆ ಶಿವ ಹರ ಹರ ಮಹಾದೇವ್.